Hello friends, Bindu kesarinandana vlogsಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ನಂದೊಂದು ಚಿಕ್ಕದು ಅಂದರೆ ಪುಟಾಣಿದೊಂದು ಆಸೆ ಇತ್ತು. ಸೊ ಅದನ್ನು ಇವಾಗ ನನಸು ಮಾಡ್ಕೊಳ್ಳೋಂಥ ಸಮಯ. ಏನು ಅಂತ ಎಲ್ಲ ಹೇಳ್ತೀನಿ. ಏನಂದರೆ, ಪುಟ್ಟದಾಗಿ ಕಿಚನ್ ಗಾರ್ಡನ್ ಮಾಡ್ಕೋಬೇಕು ಅನ್ನೋದು ಒಂದು ಆಸೆ ಇತ್ತು ನನಗೆ. ಸೊ ನಿಮಗೆಲ್ಲ ಗೊತ್ತಿರುತ್ತೆ, ಇವಾಗೆಲ್ಲ ನಮಗೆ ಸಿಗುವಂಥ ತರಕಾರಿಯಲ್ಲಿ ತುಂಬ ಅಂದರೆ ತುಂಬಾ ಕೆಮಿಕಲ್ ಸ್ಪ್ರೇ ಮಾಡಿರ್ತಾರೆ. ಸೊ ಒಟ್ಟು ನಮ್ಮ ಆರೋಗ್ಯ ನಾವೇ ಹಾಳು ಮಾಡ್ಕೊಂಡಂಗೆ ಅಲ್ವಾ. ಸೊ ಹಾಗಾಗಿ ಸೊ ಎಷ್ಟಾಗುತ್ತೋ ಅಷ್ಟು, ಒಂದು ನಾಲ್ಕರಿಂದ ಐದು ಎಷ್ಟಾಗುತ್ತೋ ಅಷ್ಟು ತರಕಾರಿನ ಸೊ ನನ್ನ ಒಂದು ಕಿಚನ್ ಗಾರ್ಡನಲ್ಲೇ ಬೆಳ್ಕೊಂಡು ತಿನ್ನಬೇಕು ಅನ್ನೋದು ಒಂದು ಪುಟ್ಟ ಆಸೆ ಇತ್ತು. ಸೊ ಹಾಗಾಗಿ ಸೊ ನಿಮ್ಮನ್ನು ಅಲ್ಲಿ ಕೂಡ ಕರ್ಕೊಂಡು ಹೋಗ್ತೀನಿ, ಯಾವ ರೀತಿ ನಾನು ಸೆಟಪ್ ಯಾವ ರೀತಿ ಮಾಡ್ಕೊಂಡಿದ್ದೀನಿ ಅಂತ ಕೂಡ ತೋರಿಸ್ತೀನಿ. ಓಕೆ, ಬನ್ನಿ ಅಲ್ಲಿ ಹೋಗ್ಬಿಟ್ಟು ಬರೋಣ. ನೆಕ್ಸ್ಟ್ ಏನು ಅಂತ ಫಸ್ಟ್ ಅಲ್ಲಿ ಹೋಗ್ಬಿಟ್ಟು ಬರೋಣ ಬನ್ನಿ.
ಒಂದು ಕಿಚನ್ ಗಾರ್ಡನ್ ಮಾಡ್ಕೋಬೇಕು ಅಂತೇಳಿ ಒಂದು ಟೂ ಇಯರ್ಸಿಂದ ಅನ್ಕೊತಿದ್ದೆ. ಸೊ ಫೈನಲಿ ಒಂದು ಮಾಡ್ಕೊತಾ ಇದ್ದೀನಿ. ಸೊ ಅದು ಫುಲ್ ಆಗಿಲ್ಲ. ಸೊ ಯಾವ ಜಾಗದಲ್ಲಿ ಮಾಡ್ತಾ ಇದ್ದೀನಿ ಅಂತೇಳಿ ತೋರಿಸ್ತೀನಿ ಬನ್ನಿ.
ನೋಡಿ, ಇದೇ ಜಾಗದ ಇಷ್ಟು ಮಾತ್ರ. ಸೊ ಇಷ್ಟರಲ್ಲೇ ಮಾಡ್ಕೊಳ್ಳೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ಇಲ್ಲೆಲ್ಲ ಏನು ಇದೆಯಲ್ಲ ಇದನ್ನೆಲ್ಲ ಕ್ಲೀನ್ ಮಾಡಿಸಿದ್ದೀನಿ. ಸೊ ಇಷ್ಟು ನೋಡಿ, ಇಲ್ಲಿಂದ ಅಲ್ಲಿವರೆಗೂ ಇಷ್ಟು ಸ್ಪೇಸ್ ಇದೆ ನನಗೆ. ಸೊ ಇಲ್ಲಿ ಗಾರ್ಡನ್ ಮಾಡ್ಕೊಳ್ಳೋಣ, ಕಿಚನ್ ಗಾರ್ಡನ್ ಮಾಡ್ಕೊಳ್ಳೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ನೋಡಿ, ಇಷ್ಟು ಸುಮ್ಮನೆ ಕ್ಲೀನ್ ಮಾಡಿಸಿದ್ದೀವಿ ಅಷ್ಟೇ, ಇನ್ನೂ ಏನು ಸೀಡ್ಸ್ ಎಲ್ಲ ಹಾಕಿಲ್ಲ, ಸೀಡ್ಸ್ ಎಲ್ಲ ಹಾಕಬೇಕು. ಇದಿಷ್ಟು ಅಂದರೆ ಇದು ನೋಡಿ, ಇಲ್ಲಿ ಮಣ್ಣು ಈ ಥರ ಇದೆ ಮಣ್ಣು. ಇದೆಲ್ಲ ಸ್ವಲ್ಪ ನೆನೆಸ್ಬಿಟ್ಟು ಇನ್ನು ಟ್ಯಾಕ್ಟ್ರಿಯಲ್ಲಿ ಸ್ವಲ್ಪ ಅದೆಲ್ಲ ಕ್ಲೀನ್ ಮಾಡಿಸಿ, ಅದಾದಮೇಲೆ ದೆಬ್ಬೆ ಎಲ್ಲ ಕಟ್ಸ್ಬಿಟ್ಟು ನೆಕ್ಸ್ಟ್ ಸೀಡ್ಸ್ ಹಾಕೋದು. ಇನ್ನು ಒಂದು ಆಲ್ಮೋಸ್ಟ್ ಒಂದು ಫಿ ಒಂದು ಒಂದು ವೀಕ್ ಆಗುತ್ತಮ್ಮ ಮಾಡೋದಕ್ಕೆ. ಹ್ಞೂ ಒಂದು ವೀಕ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ಅಂದರೆ ರೈನಿ ಸೀಸನ್ಗೆ ಜಾಸ್ತಿ ಹಾಕ್ತೀನಿ. ಇವಾಗ ಒಂದು ಸ್ವಲ್ಪ ಸೊಪ್ಪು, ಅದು ಬಿಟ್ಟರೆ ಲೇಡೀಸ್ ಫಿಂಗರು ಸ್ವಲ್ಪ ಒಂದು ಮೂರ್ನಾಲ್ಕು ಥರದ ಬೀಜ ತರಿಸಿಟ್ಕೊಂಡಿದ್ದೀನಿ, ಅದನ್ನು ಮಾತ್ರ ಹಾಕೋದು. ತೋರಿಸ್ತೀನಿ. ಇದೊಂದು ಇನ್ಮೇಲೆ ಈ ಥರ ನೇಚರ್ ಫ್ರೆಂಡ್ಲಿ ಲಾಕ್ಸ್ ಬರ್ತಾ ಇರುತ್ತೆ, ನೋಡ್ತಾ ಇರಿ, ಓಕೆನಾ? ನನಗೆ ತುಂಬ ಇಷ್ಟ ಈ ರೀತಿ ನನ್ನದೇ ಆದಂಥ ಒಂದು ಪುಟಾಣಿ ಗಾರ್ಡನ್ ಇರಬೇಕು ಅನ್ನೋದು ತುಂಬ ಆಸೆ ಇತ್ತು. ಸೊ ಇವಾಗ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ನಿಮಗೆ ನಿಮಗೂ ಏನಾದರೂ ಆಸೆ ಇತ್ತು ಅಂತೇಳಿ ನೀವು ಕೂಡ ಮಾಡ್ಕೊಳ್ಳಿ ಅಷ್ಟೇ. ನೋಡಿ, ಇಷ್ಟು ಒಂದು ಒಂದು ಹತ್ತು ಹೆಜ್ಜೆ ಇರ್ಬೋದೇನೋ ಅಲ್ಲ ಇಲ್ಲಿಂದ ಅಲ್ಲಿ ಅಷ್ಟೇ, ಒಂದು ಹತ್ತು ಹೆಜ್ಜೆ ಇರ್ಬೋದೇನೋ. ಇಷ್ಟರಲ್ಲಿ ಯಾವ ರೀತಿ ಮಾಡ್ಕೊಳ್ತೀನಿ ಅಂತೇಳಿ ನಿಮಗೆ ತೋರಿಸ್ತೀನಿ. ಇವಾಗ
ಇನ್ನು ಸ್ವಲ್ಪ ದೂರದಲ್ಲಿ ಕರ್ಬೇವಿನ ಸೊಪ್ಪಿದೆ, ಅದೊಂದು ಸ್ವಲ್ಪ ಕಿತ್ಕೊಂಡು ಚಟ್ನಿ ಪುಡಿ ಮಾಡಬೇಕು, ಓಕೆನಾ? ನೋಡಿದ್ರಲ್ಲ ಇದನ್ನು ಈ ಥರ ನೆಕ್ಸ್ಟ್ ನಾನು ನಾಳೆ ಅಪ್ಡೇಟ್ ಮಾಡ್ತೀನಿ ಯಾವ ರೀತಿ ಪ್ರತಿಯೊಂದು ಸ್ಟೆಪ್ ವೈಸ್ ಸ್ಟೆಪ್ ಯಾವ ರೀತಿ ಇರುತ್ತೆ ಅಂತೇಳಿ ನಿಮಗೆ ಅಪ್ಡೇಟ್ ಮಾಡ್ತೀನಿ. ಸದ್ಯಕ್ಕೆ ಕರಿಬೇವು ಕಿತ್ಕೊಂಬಂದು ಚಟ್ನಿ ಪುಡಿ ಮಾಡೋಣ. ಓಕೆ, ಬನ್ನಿ.
ಇನ್ನು ಇವಾಗ ಕರಿಬೇವಿನ ಸೊಪ್ಪು ಕಿತ್ಕೊಳ್ಳೋಣ ಅಂತ ಬಂದೆ. ಇದು ಸ್ವಲ್ಪ ಹಾಳಾಗಿದೆ, ಮೋಸ್ಟ್ಲಿ ರೈನಿ ಸೀಸನ್ಗೆ ಸ್ವಲ್ಪ ಚೆನ್ನಾಗಾಗ್ಬೋದೇನೋ ನೋಡಬೇಕು.
ಫ್ರೆಂಡ್ಸ್, ಇಲ್ಲಿ ಕರಿಬೇವಿನ ಗಿಡ ಕಿತ್ಕೊಳ್ಳೋಣ ಅಂತಲೇ ಬಂದೆ. ಸೊ ಚಟ್ನಿ ಪುಡಿ ಮಾಡಲಿಕ್ಕೆ ಏನಂದರೆ ಎಲ್ಲ ಒಂಥರ ಆಗಿಬಿಟ್ಟಿದೆ ನೋಡಿ, ಒಂಥರ ಏನೋ ನೀರು ಇದೆ, ಎಲ್ಲ ಇದೆ, ಅದು ಅಷ್ಟೊಂದು ಚೆನ್ನಾಗಿಲ್ಲ ಇದು ನೋಡಿ. ಏನು ಗೊತ್ತಾ, ಇಲ್ಲೆಲ್ಲರೂ ಬಂದು ಇಲ್ಲೇ ಕಿತ್ಕೊಳ್ತಿರ್ತಾರಲ್ವಾ, ಹಾಗೆಲ್ಲ ಕಿತ್ಕೊಂಡು ಕಿತ್ಕೊಂಡು ಒಂಥರ ರೋಗ ಥರ ಬಂದುಬಿಟ್ಟಿದೆ ಅನಿಸ್ತಾ ಇದೆ. ಮೋಸ್ಟ್ಲಿ ಇದನ್ನು ತೆಗೆದು ಬಿಡಬೇಕಲ್ಲಮ್ಮ, ಇದನ್ನು ತೆಗೆದುಬಿಟ್ಟು ಹೊಸ್ದಾಗಿ ಹಾಕ್ಬೇಕನ್ಸುತ್ತೆ ನೋಡಿ. ಎಷ್ಟು ವರ್ಷದ್ದು ಇದು? ಆಲ್ಮೋಸ್ಟ್ ಒಂದು ನಾಲ್ಕೈದು ವರ್ಷ ಅನ್ಕೊತೀನಿ, ಜಾಸ್ತಿನೇ ಆಯಿತು.
ಗೊತ್ತಿಲ್ಲ.
ತುಂಬ ಸುಮಾರು ವರ್ಷದಿಂದ ಇದರಲ್ಲೇ ಕಿತ್ಕೊಳ್ಳೋದು, ಆದರೆ ಈ ಥರ ಆಗಿದೆ. ಆಲ್ಮೋಸ್ಟ್ ಒಂದು ನಾಲ್ಕೈದು ವರ್ಷ ಆಯ್ತು ಅನ್ಕೊತೀನಿ ಇದು ಹಂಗೆ ಇಟ್ಟು. ನೋಡಿ ಹೆಂಗಾಗಿದೆ ಗೊತ್ತಾ? ಅಂದರೆ ಇವಾಗ ನೋಡಿ ಹೊಸ್ದಾಗಿ ಇವಾಗ ಚಿಗುರು ಚಿಗುರು ಮಾತ್ರ ಚೆನ್ನಾಗಿರುತ್ತೆ ನೋಡಿ. ಇಲ್ಲಿ ಇದು ಚಿಗುರು ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ, ಸ್ವಲ್ಪ ದಿನ ಆದಮೇಲೆ ಚೆನ್ನಾಗಿ ಬರೋಲ್ಲ. ಇವಾಗ ಎಷ್ಟಿರುತ್ತೋ ಅಷ್ಟೇ ಕಿತ್ಕೊಳ್ತೀನಿ ಚೆನ್ನಾಗಿರೋದನ್ನ. ನೋಡಿ ಈ ರೀತಿ ಫ್ರೆಶ್ ಎಲ್ಲೂ ಸಿಗೋದಿಲ್ಲ. ಇದನ್ನು ಮಾರ್ಕೆಟಲ್ಲೂ ಜಾಸ್ತಿ ರೇಟಮ್ಮ ಇವಾಗ, ಎಷ್ಟು ಇಪ್ಪತ್ತು ರೂಪಾಯಿಗೇನೋ ಒಂದು ಕಟ್ ಕೊಡ್ತಾರೆ ಇವಾಗ, ಎಷ್ಟು ಕಾಸ್ಟ್ಲಿ ಇವಾಗ ನೋಡಿ.
ಹ್ಞೂ
ಇಲ್ಲಿ ಎಷ್ಟು ಎಷ್ಟು ಬೇಕಾದರೂ ಕಿತ್ಕೊ, ಆದರೆ ಮೇಲ್ಗಡೆ ಎಲ್ಲ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಮೇಲ್ಗಡೆ ಎಲ್ಲ. ಕೆಳಗಡೆ ನನಗೆ ನಾನು ಸ್ವಲ್ಪ ಹೈಟ್ ಕೂಡ ಕಡಿಮೆ ಇರೋದ್ರಿಂದ ನಮ್ಗೆ ಎಷ್ಟು ಸಿಗುತ್ತೋ ಅಷ್ಟು ಮಾತ್ರ ತೊಗೋಬೋದು. ಮೇಲೆಲ್ಲ ಚೆನ್ನಾಗಿದೆ ನೋಡಿ, ಸ್ವಲ್ಪ ಇಷ್ಟೇ ಸಿಕ್ಕಿರೋದು ಇವಾಗ. ಚ ಚೆನ್ನಾಗಿಲ್ಲ ಕಿತ್ಕೊಂಡಾದ್ರೆ ಏನು ಮಾಡಲಿ, ನಾವು ಏನು ಆಹಾರ ತಿಂತೀವಲ್ವ ಅದೇ ನಮಗೆ ಏನು ಇನ್ನರ್ ಬ್ಯೂಟಿ ಕೊಡೋದು. ಈ ಥರ ಎಲ್ಲ ಕೊಳೆ ಕೊಳೆ ಎಲ್ಲ ತಿಂದರೆ ಮುಖ ಎಲ್ಲ ಚೆನ್ನಾಗಿರುತ್ತಾ? ಮುಖದೆಲ್ಲ ಪಿಂಪಲ್ಸ್ ಆಗುತ್ತೆ. ಹಾಗಾಗಿ ಎಷ್ಟು ನಾವು ಫ್ರೆಶ್ ತಿಂತೀವಿ ಅಷ್ಟು ನಾವು ಚೆನ್ನಾಗಿರ್ತೀವಿ ಅಷ್ಟೇ ಅಲ್ವಾ? ನಗ್ತೀಯಲ್ಲ ನಿಜವಾಗ್ಲೂ. ಸರಿ ಫ್ರೆಂಡ್ಸ್, ಇಷ್ಟೇ ಸಿಕ್ಕಿದ್ದು. ಬನ್ನಿ ಹೋಗಿ ಮನೆಗೆ ಹೋಗಿ ಚಟ್ನಿ ಪುಡಿ ಮಾಡೋಣ. ಸೊ ನನ್ನ ಗಾರ್ಡನ್ ಲಾಕ್ಸ್ಗೆ ಸೊ ಇನ್ಮೇಲೆ ಪ್ರತಿದಿನ ನನ್ನ ಗಾರ್ಡನ್ ಬಗ್ಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಆದಷ್ಟು ನಿಮಗೆ ನೇಚರ್ ಫ್ರೆಂಡ್ಲಿ ಲಾಕ್ಸ್ನ ಹಾಕೋದಕ್ಕೆ ಪ್ರಯತ್ನ ಮಾಡ್ತೀನಿ, ಓಕೆನಾ? ನಿಮ್ಗೆ ಇಷ್ಟ ಆಗುತ್ತೆ ಅಂತೇಳಿ ಅಂದ್ಕೊಳ್ತೀನಿ. ಓಕೆ, ಬನ್ನಿ ಹೋಗಿ ಚಟ್ನಿ ಪುಡಿ ಮಾಡೋಣ.
ಫ್ರೆಂಡ್ಸ್, ಇನ್ನು ಚಟ್ನಿ ಪುಡಿ ಮಾಡಬೇಕು ಅಂತೇಳಿ ತುಂಬ ದಿನದಿಂದ ಅಂದ್ಕೊತಿದ್ದೆ. ಒಂದು ಆಲ್ಮೋಸ್ಟ್ ಒಂದು ಒಂದು ಮಂತೇನೆ ಆಗೋಯಿತು ಖಾಲಿಯಾಗಿ, ಮಾಡೇ ಇಲ್ಲ. ಹಾಗಾಗಿ ಮಾಡ್ತೀನಿ. ನನಗೆ ಸಾಂಬಾರಿಲ್ಲ ಅಂದರೂ ಪರವಾಗಿಲ್ಲ, ಸ್ವಲ್ಪ ರೈಸ್ ಚಟ್ನಿ ಪುಡಿ ತುಪ್ಪ ಇದ್ದರೆ ಸಾಕು, ತಿನ್ಕೊಂಡ್ಬಿಡ್ತೀನಿ. ಹಾಗಾಗಿ ಇವಾಗ ಚಟ್ನಿ ಪುಡಿ ಮಾಡ್ತಾಯಿದ್ದೀನಿ. ಇದು ನೆನ್ನೆನೇ ನಾನು ಕೊಬ್ಬರಿನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ.
ಇವಾಗ ಅದನ್ನು ಫಸ್ಟ್ ಮಿಕ್ಸರ್ ಮಾಡ್ಕೊಂಬಿಡೋಣ. ಅಂದರೆ ಏನಾದರೂ ಮಾಡಬೇಕು ಅಂದರೆ ಇವಾಗ ಶೇಂಗಾ ಬೀಜ ಹುರಿದಿಟ್ಕೊಳೋದು, ಬೆಳ್ಳುಳ್ಳಿ ಸುಲಿದಿಟ್ಕೊಳೋದು, ಹಾಗೆ ಕೊಬ್ಬರಿನೂ ಅಷ್ಟೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ.
ನೀನು.
ಇವಾಗ ಈಸಿ ಆಗ್ಬಿಡುತ್ತೆ ನನಗೆ ಮಾಡಲಿಕ್ಕೆ. ಶೇಂಗಾ ಬೀಜ ಹಾಗೆ ಬೆಳ್ಳುಳ್ಳಿನೂ ಕೂಡ ಎರಡನ್ನೂ ಹುರ್ಕೊಂಡಿರ್ಬೇಕಾಗುತ್ತೆ. ಬೆಳ್ಳುಳ್ಳಿನ ಅಷ್ಟೇ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ತೊಗೊಳ್ಳಿ. ನಾನು ಒಂದು ಇಡಿಯಷ್ಟು ತೊಗೊಂಡಿದ್ದೀನಿ. ಶೇಂಗಾ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಇನ್ನು ಕೊಬ್ಬರಿ ನೋಡಿದ್ರಲ್ಲ, ಒಂದು ಬಟ್ಲ ತೊಗೊಂಡು ಅದನ್ನು ನಾನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಬಿ ಇವಾಗ ಅದನ್ನು ಹುರ್ಕೊಳ್ತಾ ಇದ್ದೀನಿ. ಇಲ್ಲ ಅಂತ ಹೇಳಿ
ಶೇಂಗಾ ಪುಡಿಗೆ ಜಾಸ್ತಿ ಈ ರೀತಿ ಕೊಬ್ಬರಿನೆಲ್ಲ ಉಪಯೋಗಿಸ್ಬಾರ್ದು, ಅಷ್ಟೊಂದು ಚೆನ್ನಾಗಿ ಟೇಸ್ಟ್ ಬರಲ್ಲ. ಕ ಇದು ಕೊಬ್ಬರಿ ಕಡಿಮೆ ಇರಬೇಕು, ಶೇಂಗಾ ಜಾಸ್ತಿ ಇರಬೇಕು, ತುಂಬಾ ರುಚಿಯಾಗಿ ಬರುತ್ತೆ. ಇದ್ರ ಜೊತೆ ಸ್ವಲ್ಪ ಕಡಲೆ ಕೂಡ ಹಾಕ್ತಾರೆ. ಸೊ ನನಗೆ ಕಡಲೆ ಹಾಕ್ತಾಯಿಲ್ಲ, ಯಾಕಂದರೆ ನನಗೆ ಕಡಲೆ ಅಷ್ಟೊಂದು ಇಷ್ಟನೇ ಆಗಲ್ಲ. ಕಡಲೆ ಚಟ್ನಿ ಕೂಡ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ. ಶೇಂಗಾ ಅಂದರೆ ಜಾಸ್ತಿ ಇಷ್ಟ. ಹಾಗಾಗಿ ಶೇಂಗಾ ಪುಡಿ ಮಾಡಲಿಕ್ಕೆ ಸ್ವಲ್ಪ ಕೊಬ್ಬರಿ ಹಾಕ್ಕೊಳ್ತಾ ಇದ್ದೀನಿ. ಬರೀ ಶೇಂಗಾನೇ ಹಾಕ್ಕೊಂಡು ರುಬ್ಬಿದಾಗ ಏನಾಗುತ್ತೆ, ಸ್ವಲ್ಪ ಗಟ್ಟಿ ಗಟ್ಟಿ ಅಂತ ಅನಿಸ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಕೊಬ್ಬರಿ ತುಂಬ ರುಚಿಯಾಗಿರುತ್ತೆ. ನಾನು ಈ ರೀತಿ ಮಾಡ್ತಾ ಇದ್ದೀನಲ್ಲ, ನೀವು ಕೂಡ ಟ್ರೈ ಮಾಡಿ, ಸೂಪರಾಗಿರುತ್ತೆ.
ಇನ್ನು ಬೆಳ್ಳುಳ್ಳಿನೂ ಅಷ್ಟೇ, ನಾನು ನಿನ್ನೆನೇ ಎಲ್ಲ ಸಿಪ್ಪೆ ಎಲ್ಲ ತೆಗೆದು ಇಟ್ ಎತ್ತಿಟ್ಕೊಂಡಿದ್ದೆ. ಇವಾಗ ಅದನ್ನು ಹುರ್ಕೊಳ್ತಾ ಇದ್ದೀನಿ. ಹಾಗೆ ತೋಟದಿಂದ ಕರಿಬೇವು ತೊಗೊಂಬಂದಿದ್ದೀನಲ್ಲ, ಅದನ್ನು ಕೂಡ ಸ್ವಲ್ಪ ಹುರಿದು ಎತ್ತಿಟ್ಕೊಳ್ತಾ ಇದ್ದೀನಿ, ಸ್ವಲ್ಪನೇ ಸಿಕ್ಕಿದ್ದು. ನೆಕ್ಸ್ಟ್ ಇವಿಷ್ಟನ್ನು ನಾನು ಮಿಕ್ಸರ್ ಮಾಡ್ಕೊಳ್ತಾ ಇದ್ದೀನಿ. ಸಪ್ರೇಟ್ ಸಪ್ರೇಟ್ ಮಿಕ್ಸರ್ ಮಾಡ್ಕೊಳೋದ್ರಿಂದ ಸ್ವಲ್ಪ ತರಿ ತರಿನೂ ಇರುತ್ತೆ, ಸ್ವಲ್ಪ ನಯಸ್ಸು ಇರುತ್ತೆ. ಎಲ್ಲದನ್ನು ಒಟ್ಟಿಗೆ ನಾವು ಮಿಕ್ಸ್ ಮಾಡಿಕೊಂಡ್ರೆ ಅಷ್ಟೊಂದು ಟೇಸ್ಟ್ ಬರಲ್ಲ. ಇನ್ನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸಕ್ಕರೆ, ಹಾಗೆ ಏನು ನಾನು ಕರಿಬೇವು ತೊಗೊಂಬಂದಿದ್ದೀನಿ ಅದಷ್ಟನ್ನು ಹಾಕ್ಕೊಂಡು ಒಂದು ಸಲ ರುಬ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಬಂದಿದೆ. ಇದಕ್ಕೆ ನಾನು ಕೊಬ್ಬರಿನ ಮಿಕ್ಸರ್ ಮಾಡಿಕೊಂಡು ಏನು ಹುರಿದಿಟ್ಕೊಂಡಿದ್ನಲ್ಲ, ಅದಕ್ಕೆ ಸ್ವಲ್ಪ ಅಚ್ಕಾರದ ಪುಡಿಯನ್ನು ಕೂಡ ಹಾಕಿಬಿಟ್ಟು ನಾನು ಹುರಿದಿಟ್ಕೊಂಡಿದ್ದೆ. ಸೊ ಅದನ್ನು ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನೀವು ಕೈಯಲ್ಲೂ ಕೂಡ ಮಿಕ್ಸ್ ಮಾಡ್ಕೋಬೋದು. ನಾನೇನು ಮಾಡಿದೆ ಅಂತೇಳಿದರೆ, ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಮಿಕ್ಸರ್ ಮಾಡಿಕೊಂಡು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಮಾಡ್ಕೊಳೋದ್ರೂ ಕೂಡ ತುಂಬಾ ರುಚಿಯಾಗುತ್ತೆ. ಒಂದು ಸಲ ಟ್ರೈ ಮಾಡಿ, ಸೂಪರಾಗಿರುತ್ತೆ.
ಫ್ರೆಂಡ್ಸ್, ಒಂದು ಸಲ ಈ ರೀತಿ ಚಟ್ನಿ ಪುಡಿ ಟ್ರೈ ಮಾಡಿ, ಸೂಪರಾಗಿರುತ್ತೆ. ಸೊ ತುಂಬ ಜನ ಖಾರದ ಪುಡಿ ಹಾಕೋದೇ ಇಲ್ಲ, ಚ ಅಂದರೆ ಒಣಮೆಣ್ಸಿನ್ಕಾಯಿನೇ ರು ರುಬ್ಬಿಬಿಟ್ಟು ಮಾಡ್ತಾರೆ. ಬಟ್ ಈ ರೀತಿ ಮಾಡಿ ಸೂಪರಾಗಿರುತ್ತೆ. ಆ್ಯಂಡ್ ಇವತ್ತಿನ ವ್ಲಾಗ್ ಕೂಡ ಇಷ್ಟೇ. ತಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟು ಬೇಗ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ನೀ ಹೋಗೋ ಹಾಗಿಲ್ಲ ಈ ಕಣ್ಣ ಮಾರೆಗೆ, ನೆನಪಿನ ನಾಡಲ್ಲಿ ನಿಂದೇನೆ ಸರ್ಕಾರ. ನೀನು ಅಂದರೆ ತುಂಬಾನೇ ಉಪಕಾರ.